ವರ್ಷದಂತೆಯೇ ಈ ವರ್ಷವೂ ಗೋಕಾಕ್ ಪಟ್ಟಣದ ಗ್ರಾಮದೇವತೆಯಾದ ಶ್ರೀ ದ್ಯಾಮವ್ವ ದೇವಿಯ ಕಾರ್ತಿಕೋತ್ಸವ ಸಮಾರಂಭ ಅತ್ಯಂತ ಸಂಭ್ರಮ ಸಡಗರದಿಂದ ಜರುಗಿತು. ಸೂರ್ಯೋದಯದ ವೇಳೆಯಿಂದಲೇ ತಾಯಿಗೆ ವಿಶೇಷ ಮಹಾಪೂಜೆ, ಹರಕೆ ಕಾರ್ಯಕ್ರಮಗಳು ಮಹಾಮಂಗಳೆಯ ಸಮ್ಮುಖದಲ್ಲಿ ನಡೆದವು. ಈ ಸಂದರ್ಭದಲ್ಲಿ ಸಹಸ್ರಾರು ಭಕ್ತರು ದ್ಯಾಮವ್ವ ದೇವಿಯ ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ತಾಯಿಯ ಆಶೀರ್ವಾದದ ಕೃಪೆ ಪಾತ್ರರಾದರು. ನಂತರ ನೆರೆದಿದ್ದ ಭಕ್ತರ ಸಮೂಹಕ್ಕೆ ಮಹಾಪ್ರಸಾದ ಕಾರ್ಯಕ್ರಮ ಜರುಗಿತು.
ಲೈನ್ ಹಚ್ಚಿ ಬರ್ರಿ, ಲೈನ್ ಹಚ್ಚಿ ಬರ್ರಿ, ಒಂದಿಟ ಲೈನ್ ಹಚ್ಚಿ ಬರ್ರಿ.
ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಮರ್ನಾಥ್ ಜಾರಕಿಹೊಳಿ, ಗೋಕಾಕ್ ಜಾತ್ರೆ ಕಮಿಟಿ ಅಧ್ಯಕ್ಷ ಪ್ರಭಾಕರ್ ಚವ್ಹಾಣ್, ಗೋಕಾಕ್ ಶಹರ ಪಿಎಸ್ಐ ಕಿರಣ್ ಮೋಹಿತ್, ಸಾಯಿನಾಥ್ ಮಾಲ್ದ್ನಿ, ಪ್ರಕಾಶ್ ಮುರಾರಿ, ಈಶ್ವರ್ ಗುಮ್ತಿ, ರಮೇಶ್ ಕೊಳಲ್ಲಿ, ಶ್ರೀಕಾಂತ್ ಕುರ್ಬೆಟೆ, ಅರುಣ್ ಹೊನ್ನಳ್ಳಿ, ಆದರ್ಶ್ ಮಾಲ್ದ್ನಿ, ಬಸವರಾಜ್ ಜಂಬಗಿ, ಪ್ರಕಾಶ್ ನಂದಿ ಹಾಗೂ ಗಣ್ಯರು, ಸಕಲ ಸದಸ್ಯರು ಪಾಲ್ಗೊಂಡಿದ್ದರು. Ramesh Kamble, 9 Live News, Gokak.